ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವಾಗ ತೋರಿಸ್ತಾ ಇರೋದು ಬಂದು ಇವಾಗಿನ ಟ್ರೆಂಡಲ್ಲಿ ನಡೀತಾ ಇರೋವಂಥ ಗುಂಡಿನ ಸರಗಳು, ಅಂದರೆ ಅರಗು ಗುಂಡು ಅಂತ ಹೇಳ್ತಾರೆ ಇದನ್ನು. ಇದು ಹಾಫ್ ಗ್ರಾಮಿಂದ ನಾನು 10 ಗ್ರಾಮ್ ತನಕ ಇರೋ ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ ನೋಡಿ. ಇಲ್ಲಿ ತೋರಿಸ್ತಾ ಇರೋದು 1 ಗ್ರಾಮ್ ಬರುತ್ತೆ ಫ್ರೆಂಡ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಹಾಫ್ ಗ್ರಾಮ್ ಬರುತ್ತೆ ನೋಡಿ. ಇದು ನೋಡಿ, ಇದು ನಮಗೊಂದು ಹಾಫ್ ಗ್ರಾಮಲ್ಲೆಲ್ಲ ಸಿಗುತ್ತೆ. ಇದು ನೋಡಿ, ಇದನ್ನು ಹಾಫ್ ಗ್ರಾಮಲ್ಲಿ ಸಿಗುತ್ತೆ. ತೋರಿಸ್ತಾ ಇರೋಲ್ಲ ಹಾಫಿಂದ 1 ಗ್ರಾಮು ಫ್ರೆಂಡ್ಸ್. ಏನು ಅಂದರೆ ನಾವು ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ಗೋಲ್ಡ್ ಯೂಸ್ ಮಾಡಬೇಕು, ಸಿಂಪಲಾಗಿ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಥರ ಡಿಸೈನ್ಸ್ಗಳನ್ನ ತೊಗೋಬೋದು ಫ್ರೆಂಡ್ಸ್. ಇದು ನೋಡಿ, ಒಂದು 10 ಗ್ರಾಮಲ್ಲಿ ಈ ಥರ ಸಿಗುತ್ತೆ ಫ್ರೆಂಡ್ಸ್. ನಲ್ಲಿಕಾಯಿ ಗುಂಡು ಅಂತ ಹೇಳ್ತಾರೆ, ಒಳಗೆ ಹರಿದಾಕಿರ್ತಾರೆ, ಇದಕ್ಕೆ ಮಂದನೂ ಇರುತ್ತೆ ಫ್ರೆಂಡ್ಸ್. ಇದು ನೋಡಿ, ಹಾಫ್ ಗ್ರಾಮಲ್ಲೆಲ್ಲ ನಮಗೆ ಸಿಕ್ಬಿಡುತ್ತೆ. ಇದು ನೋಡಿ, ಒಂದು 10 ಗ್ರಾಮ್ ಬರುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ, ವೆಯ್ಟ್ಲೆಸ್ ನಮಗೆ ಒಂದು 5 ಗ್ರಾಮಲ್ಲೆಲ್ಲ ಇಷ್ಟು ಗುಂಡು ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ, ಒಂದು 5 ಗ್ರಾಮ್. ಇದನ್ನು ನೋಡಿ, ನಮಗೊಂದು 3 ಗ್ರಾಮಲ್ಲೆಲ್ಲ ಇಷ್ಟು ಗುಂಡು ಸಿಗುತ್ತೆ ಫ್ರೆಂಡ್ಸ್. ಇವೆಲ್ಲ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಮ ಮೈಸೂರು ಅರಸು ರೋಡು ಹೋದರೆ ಯಾವ ಅಂಗಡೀಲಿ ಕೇಳಿದ್ರು ತೋರಿಸಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ಇದಂತೂ ನೋಡಿ, ಲಕ್ಷ್ಮೀ ಡಾಲರ್ ಐತೆ, ತುಂಬ ಚೆನ್ನಾಗೈತೆ. ಇದನ್ನು ನೋಡಿ, ಒಂದು 3 ಗ್ರಾಮಲ್ಲೆಲ್ಲ ಸಿಗುತ್ತೆ ನಮಗೆ. ಅಂದರೆ ಇವೆಲ್ಲ ವೆಯ್ಟ್ಲೆಸ್ ಗುಂಡು ಫ್ರೆಂಡ್ಸ್. ಇದನ್ನು ನೋಡಿ, ಎಷ್ಟೇ ಚೆನ್ನಾಗೈತೆ. ಇದು ನೋಡಿ, ಇದು ಸ್ವಲ್ಪ ಮಂದ ಇರುತ್ತೆ, ಒಂದು 10 ಗ್ರಾಮ್ ಇರುತ್ತೆ ಫ್ರೆಂಡ್ಸ್. ಇದನ್ನು ಒಂದು 8 ಗ್ರಾಮ್ ಇರುತ್ತೆ ಫ್ರೆಂಡ್ಸ್. ಇದಂತೂ ನೋಡಿ, ಇದು ಒಂದು 5 ಗ್ರಾಮ್ ಆದರೂ ಬೇಕು ಈ ಥರ ಬೇಕು ಅಂದರೆ. ಇದು ನೋಡಿ, ಒಂದು 4 ಗ್ರಾಮ್ 5 ಗ್ರಾಮಲ್ಲೆಲ್ಲ ಸಿಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಇದನ್ನು ನೋಡಿ, ಒಂದು 10 ಗ್ರಾಮ್ ಒಳಗೈತೆ ಫ್ರೆಂಡ್ಸ್. ಈ ಥರ ನಮಗೆ ಒಂದು 2 ಗ್ರಾಮಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದೂ ಅಷ್ಟೇ, 2 ಗ್ರಾಮಲ್ಲೆಲ್ಲ ಸಿಗುತ್ತೆ ನಮಗೆ. ಇದು ನೋಡಿ, ಯಾವಾಗಲೂ ತೋರಿಸೋ ಡಿಸೈನೇನೆ. ಇದು ನೋಡಿ, ತುಂಬ ಚೆನ್ನಾಗೈತೆ. ಇದು ತುಂಬ ಚೆನ್ನಾಗೈತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks.